Welcome to Impact Hive YouTube channel. ನಮಗೆ ಗೊತ್ತಿರ್ಬೋದು, ಸೂಪರ್ ಪವರ್ ಅಂದ ತಕ್ಷಣ ಒಂದು ಗೇನ್ ಪವರ್ ಅದು. ನಮಗೆ ಈ ಕಾಲದಲ್ಲಿ ಅಂದರೆ ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ ಇರೋದು ಒಂದೇ ಒಂದು ಸೂಪರ್ ಪವರ್, ಅದೇ ಅಮೇರಿಕಾ. ಅಮೇರಿಕಾ ಬಂದ್ಬಿಟ್ಟು ವಿಶ್ವದ ದೊಡ್ಡಣ್ಣ, ಅಂದರೆ ವಿಶ್ವಗುರು ಆಗಕ್ಕೆ ಹೋಗ್ತಾ ಇರೋ ನಾವು ಅದಕ್ಕೊಂದು ಫುಲ್ ಸ್ಟಾಪ್ ಇಕ್ಕಕ್ಕೆ ಅಮೇರಿಕಾ ರೆಡಿ ಆಗಿದೆ. ಏನಿದು ವರ್ಲ್ಡ್ ವಾರ್ ಟ್ರೇಡ್ ಅಂತ ನೋಡೋಣ ಬನ್ನಿ. ಡೊನಾಲ್ಡ್ Trump ಅಮೆರಿಕನ ಒಂದು ಕಂಪ್ನಿ ಥರ ನಡ್ಸೋಕೆ ಇಷ್ಟಪಡ್ತಾರೆ. ಯಾಕಂದರೆ ಅವರು ಯಾವಾಗಲೂ ಅವ್ರ ದೇಶಕ್ಕೆ, ಅವರೇ ಅಂತಲ್ಲ, ಪ್ರತಿಯೊಂದು ಅಮೆರಿಕಾ ಪ್ರೆಸಿಡೆಂಟ್ ಬಂದ್ಬಿಟ್ಟು ಅವ್ರ ದೇಶಕ್ಕೆ ಏನಂತಾನೆ ನೋಡೋದು. ಆದರೆ ಈ ಡೊನಾಲ್ಡ್ Trump ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಅವ್ರು ಗೆದ್ದಿರೋ ಕಾರಣ ನಿಮ್ಗೇನು ಗೊತ್ತಾ? ಅಮೆರಿಕನ ಆ ಒಂದು ಸ್ಲೋಗನ್ನ ಒಂದು ಪಾಪ್ಯುಲರ್ ಮಾಡಿ ಒಂದು ಸ್ಲೋಗನ್ನ ಗೆದ್ದಿರೋದು ಅವರು. ಆ ಸ್ಲೋಗನ್ನೇ let's make America great an again ಅಂತ. ಏನು ಈ ಅಮೆರಿಕಾನ ಗ್ರೇಟ್ ಮಾಡುವುದು ಅಂದರೆ, ಲೈಕ್ ನಿಮ್ಗೆ ಗೊತ್ತಿರ್ಬೋದು, ಅಮೆರಿಕಾ ತನ್ನ ಪವರ್ಸ್ನ ರೀಸೆಂಟ್ ಡೇಸಲ್ಲಿ ಈ ಜೋ ಬೈಡನ್ ಸಮಯದಲ್ಲಿ ಕಳ್ಕೊತಾ ಬಂತು. ಯಾಕಂದರೆ ಆ ಸೂಪರ್ ಪವರ್ ಅನ್ನೋದು ಲೈಕ್ ಅಷ್ಟೊಂದು ಇಂಪ್ಯಾಕ್ಟ್ಫುಲ್ ಆಗಿಲ್ಲ. ನಿಮಗೆ ಗೊತ್ತಿರ್ಬೋದು, ಆ ಜೋ ಬೈಡನ್ ಲೈಕ್ ಈ ಯಾವುದೋ ಒಂದು ಮೀಟಿಂಗ್ ಹೋದ್ರೆ ಎಲ್ಲಿದ್ದೀನಿ ಅಂತಲೇ ಮರ್ತೋಗ್ತಾ ಇದ್ರು. ಸೊ ಆ ಕಾರಣದಿಂದ ಆ ಅಮೆರಿಕ ಅನ್ನೋ ಒಂದು ಪವರ್ ಎಲ್ಲೋ ಕಳ್ಕೊತಾ ಇದ್ದೀನಿ ಅಂತ ಜ ಅಮೆರಿಕ ಜನಕ್ಕೆ ಅನಿಸಿದೆ. ಅದಕ್ಕೆ ಈ ಸತಿ ಡೊನಾಲ್ಡ್ Trump ಒಂದು ಮಾರ್ಕೆಟಿಂಗ್ ಕ್ಯಾಂಪೇನ್ ಥರ ಮಾಡಿದ್ರು. ಏನಂದರೆ let's make America great again ಅಂತ. ಏನಿದು let's make America great again ಅಂದರೆ, like let's make the power of the America what it was like previous on Donald Trump's tenure ಅಂತ. ಅದಕ್ಕೆ ಒಂದು ಗ್ಲೋಬಲ್ ವಾರ್ ಟ್ರೇಡ್ ನಡೆಸೋಕ್ಕೆ ರೆಡಿ ಆಗಿದ್ದಾರೆ ಡೊನಾಲ್ಡ್ Trump. ಏನಿದು ಗ್ಲೋಬಲ್ ವಾರ್ ಟ್ರೇಡ್ ಅಂದ ತಕ್ಷಣ ನಿಮಗೆ ಇಂಡಿಯಾ ಆಗಿರ್ಬೋದು, ಚೈನಾ ಆಗಿರ್ಬೋದು, ತುಂಬ ಕಂಟ್ರೀಸ್ ಅಮೇರಿಕಾ ಅಲ್ಲಿ ಹೋಗ್ಬಿಟ್ಟು ತಮ್ಮ ತಮ್ಮ ಪ್ರಾಡಕ್ಟ್ಸ್ನ ಸೇಲ್ ಮಾಡ್ತಾರೆ. ಅಮೇರಿಕಾ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ತುಂಬ ಹೈ ಇದೆ, ಯಾಕಂದರೆ ಅಲ್ಲಿ ವೇಜಸ್ ಕೂಡ ತುಂಬ ಹೈ ಇದೆ. ಅದಕ್ಕೆ ಈ ಚೈನಾ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನೂರು ರೂಪಾಯಿಗೆ ಮಾಡೋ ಒಂದು ವಸ್ತು ಒಂದು ರೂಪಾಯಲ್ಲಿ ಮಾಡ್ತಾರೆ. ಆ ಥರ ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಒಂದು ರೂಪಾಯಿ ಮ್ಯಾನುಫ್ಯಾಕ್ಚರ್ ಮಾಡಿ ಅಲ್ಲಿ ಮೂವತ್ತು ನಲ್ವತ್ತು ರೂಪಾಯಿಗೆ ಸೇಲ್ ಮಾಡ್ತಾರೆ. ಚೈನಾ ಒಂದು ಯೂನಿಕ್ ಪವರ್ನ ಹೊಂದಿದೆ. ಏನಕ್ಕಂದರೆ ಲೈಕ್ ಯಾವುದೇ ದೇಶ ಟ್ರೇಡ್ ಮಾಡಿದ್ರು ಕೂಡ ಅದು ಸರ್ಪ್ಲಸ್. ಅಂದರೆ ಅಮೆರಿಕ ಹೋಗ್ಬಿಟ್ಟು ಚೈನಾಗೆ ಹತ್ತು ರೂಪಾಯಿ ಸೇಲ್ ಮಾಡಿದ್ರೆ ಅದೇ ಚೈನಾ ನಿಮಗೆ ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿ ಸೇಲ್ ಮಾಡುತ್ತೆ. ಅಂದರೆ ಅಲ್ಲಿರುವಂಥ ಪ್ರಾಡಕ್ಟ್ಸ್ ಹದಿನೈದು ರೂಪಾಯಿ ಪ್ರಾಡಕ್ಟ್ಸ್ ಅಮೆರಿಕಕ್ಕೆ ಸೇಲ್ ಮಾಡುತ್ತೆ. ಅದೇ America is not able to sale that much products to China. ಅದಕ್ಕೆ ಇವಾಗ ಡೊನಾಲ್ಡ್ Trump ಅವರು ಏನು ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ, ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಣ, ನಾವೇ ಲೈಕ್ ನಮ್ಮ ಪ್ರಾಡಕ್ಟ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡು ನಮ್ಮ ಸರ್ವಿಸ್ನ ನಾವೇ ಕೊಡ್ಕೊಂಡು let's make America great land again ಅಂತ. ಇದರ ಇಂಪ್ಯಾಕ್ಟ್ ವರ್ಲ್ಡ್ ಮೇಲೆ ಏನಿರುತ್ತೆ ಅಂತ ಈ ವಿಡಿಯೋಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. What is tariff? Import ಡ್ಯೂಟಿನ tariff ಅಂತ ಹೇಳ್ತೀವಿ. ಯಾಕಂದರೆ ಇವಾಗ ಚೈನಾ ಬಂದ್ಬಿಟ್ಟು ನೂರು ರೂಪಾಯಿಗೆ ಒಂದು ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡಿ ಅಮೆರಿಕಾಗೆ ಹೋಗಿ ಇನ್ನೂರು ರೂಪಾಯಿಗೆ ಸೇಲ್ ಮಾಡಬೇಕು, ನೂರು ರೂಪಾಯಿ ಪ್ರಾಫಿಟ್ ಇಟ್ಕೊಂಡು ಅಂತ ಇಟ್ಕೊಳ್ಳಿ. ಅದಕ್ಕೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತಾರೆ. ಅದು ಸೇಲ್ ಮಾಡಲಿಕ್ಕೆ ನಮ್ಮ ಮಾರ್ಕೆಟಲ್ಲಿ ನೀವು ಬಂದಿದ್ದೀರಾ, ಅಮೆರಿಕಕ್ಕೆ ಬಂದಿದೆ ನಿಮ್ಮ ಪ್ರಾಡಕ್ಟು, ನಮ್ಮ ದೇಶ ಒಳಗಡೆ ಬರಬೇಕು ನಿಮ್ಮ ಪ್ರಾಡಕ್ಟ್ ಅಂದರೆ ತರ್ಟಿ ಪರ್ಸೆಂಟ್ ನಮಗೆ ಟ್ಯಾಕ್ಸ್ ಕೊಡಿ ಅಂತ. ಸೊ ಟೂ ಹಂಡ್ರೆಡ್ ಪ್ರಾಡಕ್ಟ್ಸ್ ಮೇಲೆ ಸಿಕ್ಸ್ಟಿ ರುಪೀಸ್ ಟ್ಯಾಕ್ಸ್ ಬೀಳುತ್ತೆ. ಆ ಸಂದರ್ಭದಲ್ಲಿ ಅಮೆರಿಕಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಬೇರೆ ಕಂಪ್ನಿ ಅದೇ ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಅಲ್ಲಿನ ವೇಜಸ್ ಜಾಸ್ತಿ ಇರುತ್ತೆ. ಸೊ ಅದು ತ್ರೀ ಹಂಡ್ರೆಡ್ ಕೂಡ ಆದರೂ ಕೂಡ ಆ ಕ್ವಾಲಿಟಿ ಮೇಲೆ people would be like buy Indian products more ಅಂತ ಹೆಂಗೆ ಮೋದಿ ಅವ್ರು ಹೇಳ್ತಾರೆ, ಸೇಮ್ ಅದೇ ರೀತಿ ಅಲ್ಲಿರುವಂಥ ಡೊನಾಲ್ಡ್ Trump ಅಮೇರಿಕಾ ಪ್ರಾಡಕ್ಟ್ಸ್ನ ಬೈ ಮಾಡಿ ಅಂತ ಪುಷ್ ಮಾಡ್ತಾರೆ. ಟೂ ಸಿಕ್ಸ್ಟಿ ಮತ್ತು ತ್ರೀ ಹಂಡ್ರೆಡ್ ತುಂಬ ಡಿಫ್ರೆನ್ಸ್ ಇರೋ ಇಲ್ಲದೆ ಇರೋ ಕಾರಣ American peoples would basically buy American products, not the Chinese product. ಇದು ಅಮೆರಿಕಾ ಡೊನಾಲ್ಡ್ Trump ಅವರ strategy. Impact on the world. ನಿಮಗೆ ಗೊತ್ತಿರ್ಬೋದು, ಡೊನಾಲ್ಡ್ Trump ಆವಾಗಲೇ ನಾನು ಹೇಳಿದೆ, ಡೊನಾಲ್ಡ್ Trump ಒಂದು ಕಂಪ್ನಿ ಥರ ನಡೆಸ್ತಾರೆ ಅಮೆರಿಕನ, not as a government ಅಂತ. Elon musk ಅನ್ನ ಡೆಫಿನೆಟ್ಲಿ ಅವರು ಯೂಸ್ ಮಾಡ್ಕೊತಾರೆ, ಯಾಕಂದ್ರೆ ಹೀಸ್ ಇಂಟೆಲಿಜೆಂಟ್ ಪರ್ಸನ್ ಅಂತ. ಡೊನಾಲ್ಡ್ Trump ಗೆಲ್ಲಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದು ಫಿನಾನ್ಷಿಯಲ್ ಆಗಿರ್ಬೋದು, ಬೇರೆ ಬೇರೆ ಟಾಪಿಕ್, ಅಫ್ಕೋರ್ಸ್ ಅವರ ಎಕ್ಸ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಮಾರ್ಕೆಟಿಂಗ್ ಕ್ಯಾಂಪೇನ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಇವಾಗ ಎಫಿಷಿಯನ್ಸಿ ಅಂತ ಅಂತ ಒಂದು ಪ್ರೋಗ್ರಾಮ್ ನಡೆಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಗೌರ್ಮೆಂಟ್ ಎಕ್ಸ್ಪೆಂಡಿಚರ್ಸ್ ಎಲ್ಲ ಕಟ್ ಡೌನ್ ಮಾಡಲಿಕ್ಕೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಟ್ಯಾರಿಫಿಂದ ಏನೇನು ಇಂಪ್ಯಾಕ್ಟ್ ಆಗುತ್ತೆ ಅಮೆರಿಕ ಅವ್ರಿಗೆ ಅಂತ ಹೇಳಿದ್ರೆ, ಶಾರ್ಟ್ ಟರ್ಮಲ್ಲಿ ತುಂಬ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಅಂದರೆ ಇದು ಮ್ಯಾನುಫ್ಯಾಕ್ಚರ್ ಆಗೋವರೆಗೂ like it would be setup ಮಾಡಿ ಮಾಡೋವರೆಗೂ, ಫಾರ್ ಎಕ್ಸಾಂಪಲ್ ನೂರು ರೂಪಾಯಿಂದ ಒಂದು ಪ್ರಾಡಕ್ಟ್ ಬರ್ತಾ ಇತ್ತು ಚೈನಾಲಿ ಅಂದರೆ it would be like more than two hundred rupees to manufacture in America. ಆ ಶಾರ್ಟ್ ಟರ್ಮಲ್ಲಿ ತುಂಬ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ ಈ ಟ್ಯಾಕ್ಸ್ ಏನೋ ಹಾಕಿದ್ರೆ ಡೊನಾಲ್ಡ್ Trump ಅವರು ಚೈನಾ ಮತ್ತು ಮೆಕ್ಸಿಕೋ ಹಾಗೂ ಕೆನಡಾ ಮೇಲೆ. ಆದರೆ ಲಾಂಗ್ ಟೈಮಲ್ಲಿ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಏನಕ್ಕಂದರೆ like there would be more American manufacturing, there would be more products, more competition ಎಲ್ಲ ಇರುತ್ತೆ. ಈ ಟ್ಯಾರಿಫ್ ಹಾಕೋಕ್ಕೆ ಎರಡು ಮೇನ್ ರೀಸನ್. ಒಂದು ಅವಾಗಲೇ ಹೇಳ್ದೆ ನಂಗೆ ಹೇಳ್ದಂಗೆ ನಿಮಗೆ ಲೈಕ್ ಮಾರ್ಕೆಟ್ ಜಾಸ್ತಿ, ಮಾರ್ಕೆಟ್ ಅಂದರೆ ಮಾರ್ಕೆಟಲ್ಲಿ ಜಾಸ್ತಿ ಆಪ್ಷನ್ಸ್ ಇರುತ್ತೆ ಪರ್ಚೇಸ್ ಮಾಡಲಿಕ್ಕೆ. ಅಮೆರಿಕ ಕೂಡ ಮ್ಯಾನುಫ್ಯಾಕ್ಚರಿಂಗಲ್ಲಿ ತುಂಬ ಹಿಂದ್ಗಡೆ ಇದೆ, ಅದು ತುಂಬ ಮುಂದ್ಗಡೆ ಬರುತ್ತೆ. ಇನ್ನೊಂದು ಏನು ಗೊತ್ತಾ, ಇನ್ಕಮ್ ಟ್ಯಾಕ್ಸ್ ಸಿಕ್ಕಾಪಟ್ಟೆ ಇರುತ್ತೆ ಅಮೆರಿಕಲ್ಲಿ. For example, if you gain hundred rupees, you will be paying thirty rupees for the government. ಅಂದರೆ ನೀವು ನೂರು ರೂಪಾಯಿ ಅರ್ನ್ ಮಾಡಿದ್ರೆ thirty rupees like tax deduction ಅಂತ ಆಗುತ್ತೆ ನಿಮಗೆ ಅಮೆರಿಕಲ್ಲಿ, ಗೌರ್ಮೆಂಟ್ ತೊಗೊಳುತ್ತೆ. ಅದು ಡೊನಾಲ್ಡ್ Trump ಗೆ ಇಷ್ಟ ಇಲ್ಲ. ಸೊ ಅವರು ಲೈಕ್ ಪ್ರಣಾಳಿಕೆಯಲ್ಲಿ ಹೇಳಿರ್ತಾರೆ, ಲೈಕ್ ಲೈಕ್ ಈ ಟ್ಯಾರಿಫಿಂದ one point three trillion dollars ಅವ್ರು ಅರ್ನ್ ಮಾಡ್ತಾರೆ, ಅದರಿಂದ ಲೈಕ್ ಇನ್ಕಮ್ ಟ್ಯಾಕ್ಸ್ ತುಂಬ ಕಮ್ಮಿ ಪಡ್ತಾರೆ ಮಾಡ್ತಾರೆ ಅಂತ. Like five to ten percent ಅಷ್ಟೇ ಪೇ ಮಾಡಬೇಕು. ಫಾರ್ ಎಕ್ಸಾಂಪಲ್ ಇವಾಗ ಒನ್ ಲ್ಯಾಕ್ ರುಪೀಸ್ ಅರ್ನ್ ಮಾಡಿದ್ರೆ ತರ್ಟಿ ತೌಸಂಡ್ ಗೌರ್ಮೆಂಟ್ ತೊಗೊತದೆ. ಅದೇ ನೀವು ಟ್ರಾ ಟ್ಯಾರಿಫ್ನ ಹಾಕಿ ಜಾಸ್ತಿ ಈ ಗೌರ್ಮೆಂಟ್ಗೆ ಇನ್ಕಮ್ ಬಂದರೆ, that is the plan of one point three trillion ಏನೋ ಅಮೌಂಟ್ ಗೌರ್ಮೆಂಟಿಗೆ ಬಂದರೆ, they will just take ten percent, ಅಂದರೆ ಒಂದು ಲಕ್ಷಕ್ಕೆ ಹತ್ತೇ ಸಾವಿರ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ತೊಗೊಂತಾರೆ. ಸೊ ಇದು ಅಮೆರಿಕ ಅವ್ರಿಗೆ ತುಂಬ ಅಂದರೆ ಹೆಲ್ಪ್ ಆಗುತ್ತೆ. ಇಂಪ್ಯಾಕ್ಟ್ ಆನ್ ಇಂಡಿಯಾ. ನಿಮಗೆ ಗೊತ್ತಿರ್ಬೋದು, ಇಂಡಿಯಾ ಕೂಡ one of the largest U S trade partner ಆಗಿದೆ. ಯಾಕೆ ಗೊತ್ತಾ? ಲೈಕ್ ನಾವು ಬಟ್ಟೆ ಆಗಿರ್ಬೋದು, ಮೆಡಿಸನ್ಸ್ ಆಗಿರ್ಬೋದು ಸಿಕ್ಕಾಪಟ್ಟೆ ಕಳಿಸ್ತೀವಿ. ಮತ್ತು ನಾವು ಏನು ನೂರು ರೂಪಾಯಿ ಪ್ರಾಡಕ್ಟ್ ಅಮೆರಿಕ ಕಳ್ಸರೆ ನಾವು ನೂರು ರೂಪಾಯಿಗಿಂತ ಕಮ್ಮಿ ಅಮೌಂಟ್ ತೊಗೊತೀವಿ. Like we are in a fair trade surplus ಅಲ್ಲಿ ಇದೀವಿ ನಾವು.
ಸೊ ಆ ಕಾರಣಕ್ಕೆ ನಮಗೂ ಡೆಫಿನೆಟ್ಲಿ ಹೊಡ್ತಾ ಬಿದ್ದೇ ಬರುತ್ತೆ. ಏನು ಹೊಡ್ತಾ ಬೀಳುತ್ತೆ, ನೆಗೆಟಿವ್ ಏನು ಪಾಸಿಟಿವ್ ಏನು ಅಂತ ನೋಡೋಣ ಬನ್ನಿ. ಪಾಸಿಟಿವ್ಸ್ ಡೆಫಿನೆಟ್ಲಿ ಚೈನಾ ಮೇಲೆ ಇಂಡಿಯಾಗಿಂತ ತುಂಬ ಟ್ಯಾಕ್ಸಸ್ ಬೀಳುತ್ತೆ. ಯಾಕಂದರೆ ಚೈನಾ ಮತ್ತು ಅಮೆರಿಕ ಡಿಪ್ಲೊಮ್ಯಾಟಿಕ್ ರಿಲೇಷನ್ಸ್ ತುಂಬ ಕೆಟ್ಟದಾಗಿದೆ. ಆ ಕಾರಣದಿಂದ ನಮಗೆ ಚೈನಾ ಏನು ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಬೇರೆ ಬೇರೆ ಪ್ರಾಡಕ್ಟ್ಸ್ ಏನು ಮ್ಯಾನುಫ್ಯಾಕ್ಚರ್ ಇತ್ತು ಅದು ಡೆಫಿನೆಟ್ಲಿ ಕಳಿಸೋದು ತುಂಬ ಕಮ್ಮಿ ಆಗುತ್ತೆ, ನಮಗೂ ಅಲ್ಲೊಂದು ಮಾರ್ಕೆಟ್ ಸ್ಪೇಸ್ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ಪಾಸಿಟಿವ್. ನೆಗೆಟಿವ್ ನೋಡೋಣ ಬನ್ನಿ. ನೆಗೆಟಿವ್ ಏನಂದರೆ ಲೈಕ್ ಥರ್ಟಿ ಪರ್ಸೆಂಟ್ ನಾವೇನು ಇವಾಗ ಪ್ರಾಫಿಟಲ್ಲಿದ್ದರೆ ನಾವು ಟೆನ್ ಪರ್ಸೆಂಟ್ ಬಿಟ್ಕೊಡ್ಬೇಕಾಗುತ್ತೆ. ಡೆಫಿನೆಟ್ಲಿ ಡೊನಾಲ್ಡ್ Trump ರಿಲೇಷನ್ಸ್ ಮೋದಿ ಅವ್ರ ಜೊತೆ ಚೆನ್ನಾಗಿರೋದ್ರಿಂದ ಡೆಫಿನೆಟ್ಲಿ ಬೇರೆ ಕಂಟ್ರೀಸ್ಗೆ ಹಾಕೋ ಥರ ಟ್ಯಾರಿಫ್ ಡೆಫಿನೆಟ್ಲಿ ಹಾಕಲ್ಲ. ಆ ಕಾರಣದಿಂದ ನಮಗೆ ಫಾರ್ ಎಕ್ಸಾಂಪಲ್ ಬೇರೆ ದೇಶಕ್ಕೆ ಥರ್ಟಿ ಪರ್ಸೆಂಟ್ ಇದ್ದರೆ ನಮ್ಗೆ ಟ್ವೆಂಟಿ ಪರ್ಸೆಂಟ್ ಇರುತ್ತೆ, ಆದರೂ ಕೂಡ ನಮ್ಗೆ ಇಂಪ್ಯಾಕ್ಟ್ ಆಗುತ್ತೆ. ಯಾವ ರೀತಿ ಆಗುತ್ತೆ ಅಂದರೆ ಥರ್ಟಿ ರುಪೀಸ್ ನಮ್ಗೆ ಏನಾರು ಪ್ರಾಫಿಟ್ ಬರ್ತಾ ಇದೆ ಅಂದರೆ ಟ್ವೆಂಟಿ ರುಪೀಸ್ನ ನಾವು ತಗೋಬೇಕು, ಟೆನ್ ಪರ್ಸೆಂಟ್ನ ಬಿಟ್ಕೊಡ್ಬೇಕಾಗುತ್ತೆ because of the tariff thing. But definitely pros ಇರುತ್ತೆ, ಕಾನ್ಸು ಇರುತ್ತೆ. ಡಿಪೋರ್ಟೇಷನ್ ಇನ್ ಅಮೆರಿಕಾ ನಿಮಗೆ ಗೊತ್ತಿರ್ಬೋದು, ಅಮೆರಿಕಾ ಮೈಗ್ರೇಷನ್ ಇಲ್ಲಿಗಲ್ ಸಿಕ್ಕಾಪಟ್ಟೆ ಇರುತ್ತೆ. ಆ ಒಂದು ಶಾರುಖ್ ಖಾನ್ ಅವ್ರ ಫಿಲಮು ಬಂದಿತ್ತು ಲೈಕ್ ಅದೇ ಟಾಪಿಕ್ ಮೇಲೆ, ಮೆಕ್ಸಿಕೋಯಿಂದ ಕ್ರಾಸ್ ಮಾಡಿ ಅಮೆರಿಕಾಗೆ ಹೋಗ್ತಾರೆ. ಆ ಇಲ್ಲಿಗಲ್ ಮೈಗ್ರೆಂಟ್ಸ್ನ ಸಿಕ್ಕಾಪಟ್ಟೆ ಹ್ಯಾಶ್ ರೂಲ್ಸಿಂದ ಅವ್ರ ಆರ್ಮಿನ ಫಸ್ಟ್ ಆಫ್ ಆಲ್ ಅವ್ರು ಬಂದ ತಕ್ಷಣ ಫಸ್ಟ್ ಕೆಲಸ ಏನು ಮಾಡ್ತೀನಿ ಅಂತ ಹೇಳಿದಾರೆ ಅಂದರೆ we will announce a national emergency. After that we are going to use the army force on the civilians to pull out the illegal immigrants ಅಂತ. ಅಲ್ಲಿ ಯಾರಲ್ಲಿ ಇಲ್ಲಿಗಲಿಂದ ಬಂದಿದ್ದಾರೆ ಅವ್ರ ಆರ್ಮಿ ಯೂಸ್ ಮಾಡಿ ಆಚೆ ಕಡೆ ದೇಶದ ಆಚೆ ಕಡೆ ಎದ್ದು ಬಿಸಾಕ್ತಾರೆ. ಆರ್ಮಿ ಯೂಸ್ ಮಾಡಿದಾಗ ನಿಮ್ಗೆ ಗೊತ್ತು ತುಂಬ ಸತಿ ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗುತ್ತೆ, ಬೇರೆ ಬೇರೆ ಆಗುತ್ತೆ. ಆದರೆ ಅವರು ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ರೆಡಿನೇ ಇಲ್ಲ. The visa related on Americans for Indians ನಿಮ್ಗೆ ಗೊತ್ತಿರ್ಬೋದು, ಸಿಕ್ಕಾಪಟ್ಟೆ ಬಿಲಿಯನಿಯರ್ಸು ಇಂಡಿಯಾ ಬಿಟ್ಟು ಎವ್ರಿ ಇಯರ್ ಆಚೆಗಡೆ ಹೋಗ್ತಾ ಇರ್ತಾರೆ. ಅಮೆರಿಕ ಆಗಿರ್ಬೋದು, ಕೆನಡಾ ಆಗಿರ್ಬೋದು. ಕೆನಡಾ ಕೂಡ ಇವಾಗ ಲೈಕ್ ಡಿಪ್ಲೊಮ್ಯಾಟಿಕ್ ರಿಲೇಷನ್ಸ್ ಚೆನ್ನಾಗಿಲ್ಲ. ಅದಕ್ಕೆ ನಮ್ಮ ಮಿಲಿಯನಿಯರ್ಸ್ ನಮ್ಮ ಇಂಡಿಯಾಲೇ ಇರೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಇದಾಗಿತ್ತು Donald Trump impact on the world and India. ಈ ವಿಡಿಯೋ ನಿಮ್ಗೆ ಏನಾದ್ರು ಇಂಪ್ಯಾಕ್ಟ್ಫುಲ್ ಅನ್ಸಿದ್ರೆ ಈ ಇಂಪ್ಯಾಕ್ಟ್ ಹೈವ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಪ್ಯಾಕ್ಟ್ಫುಲ್ ಜರ್ನಿ ಜೊತೆ, ಇಂಪ್ಯಾಕ್ಟ್ಫುಲ್ ಸ್ಟೋರಿ ಜೊತೆ. Until then, take care.